ಮೊಟ್ಟ ಮೊದಲನಾಗಿ ನಾನು ಬ್ಯಾಂಕಿನ ವತಿಯಿಂದ, ಕೆ ಡಿ ಸಿ ಬ್ಯಾಂಕಿನ ವತಿಯಿಂದ ಅದರ ಅಧ್ಯಕ್ಷರು ಹಾಗೂ ಮಾಜಿ ಮಂತ್ರಿಗಳು, ಎಮ್ ಎಲ್ ಎಗಳು ಹಾಗೂ ನನ್ನ ಆತ್ಮೀಯರಾದ ಶ್ರೀಮಾನ್ ಹೆಬ್ಬಾರ್ ಅವರು ಬಂದು ನನಗೆ ಸಹಕಾರ ರತ್ನ ಸಿಕ್ಕಿದ ಬಗ್ಗೆ, ಸನ್ಮಾನ ಮಾಡಿದ ಬಗ್ಗೆ ಭಾಳ ಸಂತೋಷ ಆಗ್ತದೆ. ಅವರಿಗೆ ನಾನು ಅಭಿನಂದನಾ ಪೂರ್ವಕವಾಗಿ ನನ್ನ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಸಹಕಾರ ರತ್ನ ಸಿಕ್ಕಿದ್ದು ನನಗೆ ಸಂತೋಷ ಆಗಿದೆ. ಆದರೆ ಒಂದು ಬೇಸರ ಸಂಗತಿಯಿಂದ ಈಗಾಗಲೇ ಹೆಬ್ಬಾರ್ ಹಿಡಿದಂಗೆ, ಅಂದರೆ ಎಲ್ಲರೂ ಹೇಳಿದ ಹಾಗೆ ನನಗೆ ಈ ಮೊದಲೇ ಸಿಗಬೇಕಾಗಿತ್ತು, ನನ್ನನ್ನು ಕಡೆಗಣಿಸಲಾಗಿದೆ ಅಂತ ಹೇಳಲಿಕ್ಕೆ ನಂಗೆ ಭಾಳ ಬೇಸರ ಆಗ್ತದೆ. ಆದರೂ ತಡವಾಗಿ ಆದರೂ ಗುರುತಿಸಿ ಕೊಟ್ಟ ಬಗ್ಗೆ ನಾನು ಸರ್ಕಾರಕ್ಕೆ ಹಾಗೂ ಎಲ್ಲ ಜನಪ್ರತಿನಿಧಿಗಳು ನನ್ನ ಅಭಿನಂದನೆ ಸಲ್ಲಿಸ್ತೇನೆ. ಶ್ರೀಮಾನ್ ಹೆಬ್ಬಾರ್ ಹೇಳಿದ ಹಾಗೆ ನಾನು ಕೆ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಸತತವಾಗಿ ಐವತ್ತು ವರ್ಷ, ಅರ್ಧ ಶತಮಾನಗಳ ಕಾಲ ಸೇವೆ ಸಲ್ಲಿಸ್ತೇನೆ. ಮೂವತ್ತ್ನಾಲ್ಕು ವರ್ಷ ನೌಕರನಾಗಿ, ಅದರಲ್ಲಿ ಇಪ್ಪತ್ತ್ಮೂರು ವರ್ಷ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ, ಹದಿನಾರು ವರ್ಷ ಕ್ರಿಯಾಶೀಲ ಡೈರೆಕ್ಟರ್ನಾಗಿ. ಕ್ರಿಯಾಶೀಲ ಎಂದು ಒತ್ತು ಕೊಟ್ಟು ಹೇಳ್ತೇನೆ, ಯಾಕಂದರೆ ಸ್ಲೀಪಿಂಗ್ ಡೈರೆಕ್ಟರ್ ಆಗಿರಲಿಲ್ಲ. ಕ್ರಿಯಾಶೀಲನಾಗಿ ಕೆಲಸ ಮಾಡಿದ ತೃಪ್ತಿ ನನಗಿದೆ. ನಾನು ಶ್ರೀಮಾನ್ ಹೆಬ್ಬಾರ್ ಹೇಳಿದಂಗೆ ನಿಜವಾಗ್ಲೂ ನನ್ನ ಕರ್ತವ್ಯದಲ್ಲಿ ನಿಷ್ಠುರವಾದಿ ಇದ್ದೇನೆ. ನಾನು ಕಂಡಿದ್ದನ್ನು ಕಂಡಾಗೆ ಹೇಳುವಂಥದ್ದನ್ನು ಯಾವಾಗೂ ಆದರೂ ನನಗೆ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಈ ಎತ್ತರ ಬೆಳೀಲಿಕ್ಕೆ ಎಲ್ಲರ ಕೊಡುಗೆ ಇದೆ. ಅವರಿಗೆಲ್ಲರಿಗೂ ನಾನು ಈ ಮೂಲಕ ಕೃತಜ್ಞತೆ ಸಲ್ಲಿಸ್ತೇನೆ. ಬ್ಯಾಂಕಿನ ಅಧ್ಯಕ್ಷರು, ಡೈರೆಕ್ಟರು, ಮ್ಯಾನೇಜಿಂಗ್ ಡೈರೆಕ್ಟರು ಎಲ್ಲ ಬಂದಿದ್ದಾರೆ. ಅವರಿಗೆಲ್ಲರಿಗೂ ಹಾಗೂ ಎಲ್ಲ ಪತ್ರಕರ್ತ ಬಂಧುಗಳಿಗೆ ನನ್ನ ಅನಂತ ಕೃತಜ್ಞತೆಯನ್ನು ಸಲ್ಲಿಸಿ ನಾನು ನನ್ನ ಮಾತನ್ನು ಮುಗಿಸ್ತೇನೆ.
ವಿಶೇಷವಾಗಿ ನಮ್ಮ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ
ಮೇಲ್ಗಡೆ ಸ್ವಿಚ್ ಇದೆ, ಬಂದ್ ಮಾಡಿ.
ಇಷ್ಟು ಎತ್ತರಕ್ಕೆ ಬೆಳೆಯೋದಕ್ಕೆ ಸುದೀರ್ಘಕಾಲ ಬ್ಯಾಂಕಿನ ಮುಖ್ಯಸ್ಥರಾಗಿ ಎಮ್ ಡಿ ಆಗಿ ಕೆಲಸ ಮಾಡಿರ್ತಕ್ಕಂಥ ಗಾಂವ್ಕರ್ಗೆ ನಿಜಕ್ಕೂ ಕೂಡ ಪ್ರಶಸ್ತಿ ಯಾವಾಗಲೇ ದೊರಕಬೇಕಂತ ಪ್ರಶಸ್ತಿ. ನಾನು ಸೇರಿದಂತೆ ಇದರಲ್ಲಿ ನಮ್ಮಿಂದ ಕೂಡ ಲೋಪದೋಷ ಆಗಿದೆ ಅಂತ ನಾನು ಕೂಡ ಒಪ್ಪಿಕೊಳ್ತೇನೆ. ಆದರೂ ಇಷ್ಟು ಸುದೀರ್ಘಾವಧಿಯ ನಂತರವಾದರೂ ಸರ್ಕಾರ ಸಹಕಾರಿ ಕ್ಷೇತ್ರದ ಒಬ್ಬ ದಿಗ್ಗಜನನ್ನು ಗುರುತಿಸಿ ವಿಶೇಷವಾಗಿ ಸಹಕಾರಿ ಜಿಲ್ಲೆಗೆ ಅನೇಕ ಸಂಸ್ಥೆಗಳಿಗೆ ಮರುಜೀವ ಕೊಟ್ಟಿರ್ತಕ್ಕಂಥ ಒಬ್ಬ ಸಾಧಕರು. ಗಾಂವ್ಕರ ನಡತೆ ಬಗ್ಗೆ ಅನೇಕ ಅನೇಕ ಸಂದರ್ಭದಲ್ಲಿ ಕಠೋರವಾಗಿ ಮಾತನಾಡ್ತಿದ್ದೆ. ನಾನು ಅವ್ರ ಜೊತೆಗೆ ನಿರ್ದೇಶಕ ಕೆಲಸ ಮಾಡೋ ಸಂದರ್ಭದಲ್ಲಿಯೂ ಅವ್ರ ನಡತೆಯೇ ಒಂದು ರೀತಿ ವಿಶಿಷ್ಟವಾಗಿರ್ತಕ್ಕಂಥ ನಡತೆ, ರಹಿತವಾಗಿರ್ತಕ್ಕಂಥ ಕೇವಲ ಬ್ಯಾಂಕಿನ ಹಿತಾಸಕ್ತಿ, ಆರ್ಥಿಕ ಸಂಸ್ಥೆ ಹೇಗಿರಬೇಕು ಅಂತಕ್ಕಂಥ ಒಂದು ಹೊಸ ದಿಕ್ಕನ್ನು ಕೊಟ್ಟಿರ್ತಕ್ಕಂಥ ಒಬ್ಬ ಸಮಾಜದ ಸುಧಾರಕ ಮತ್ತು ಸರ್ಕಾರಿ ಕ್ಷೇತ್ರ ಸುಧಾರಕನಿಗೆ ಪ್ರಶಸ್ತಿ ಲಭಿಸಿದೆ. ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು, ಸನ್ಮಾನ್ಯ ಸಹಕಾರಿ ಸಚಿವರನ್ನು, ಉಪಮುಖ್ಯಮಂತ್ರಿಗಳನ್ನ ಅಭಿನಂದಿಸ್ತೇನೆ. ಇಂಥ ಒಂದು ಶ್ರೇಷ್ಠ ಪ್ರಶಸ್ತಿ ನಮ್ಮ ಜಿಲ್ಲೆಯ ಒಬ್ಬ ಸಾಧಕನಿಗೆ ಸಿಕ್ಕಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಸಂತೋಷ ಆಗಿದೆ. ಎಲ್ಲದಕ್ಕಿಂತ ಹೆಚ್ಚು ಈ ಪ್ರಶಸ್ತಿ ನನ್ನ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ ಸಿಕ್ಕಿದೆ ಅಂತ ನಾನಂತೂ ಭಾವಿಸ್ಕೊಂಡಿದ್ದೇನೆ. ಹಾಗಾಗಿ ನೀವು ಬೆಳಗ್ಗೆ ನೋಡಿದ ಕೂಡಲೇ, ನಾನು ನಿನ್ನೆ ಮಧ್ಯಾಹ್ನವೇ ಗೊತ್ತಾಯಿತು, ಸಂಜೆ ಐದು ಗಂಟೆಗೆ ಗೊತ್ತಾಯಿತು. ಬೆಳಗ್ಗೆ ನನ್ನ ಅಧಿಕಾರಿಗಳಿಗೆ ಫೋನ್ ಮಾಡಿ ಹೇಳಿದೆ, ನಾನು ಸಿರ್ಸಿ ಬಂದ ಕೂಡಲೇ ಗಾಂವ್ಕರ್ ಮನೆ ಹೋಗಿ ಅವರಿಗೆ ಸನ್ಮಾನ ಮಾಡಿ ನಂತರದಲ್ಲಿ ಲೋನ್ ಸಮಿತಿ ಮಾಡಬೇಕು ಅಂತ ಹೇಳಿ ಅದಂತೆ ಬಂದಿದ್ದೇನೆ. ಆಶೀರ್ವಾದ ಪಡೆದಿದ್ದೀನಿ. ಅವರಿಗೆ ನಮ್ಮ ಸಂಸ್ಥೆ ಪರವಾಗಿ, ಇಡೀ ಜಿಲ್ಲೆ ಸರ್ಕಾರಿ ಪರವಾಗಿ ಇನ್ನೂ ಹೆಚ್ಚಿನ ಆರೋಗ್ಯ, ಆಯುಷ್ಯ ಅವರಿಗೆ ದಯಪಾಲಿಸಬೇಕು.